ಏ ಮಾಮ, ಏ ಮಾಮ, ಊರ್ ಬಂತ ಹೇಳ. ಏ ಮಾಮ, ಊರ್ ಬಂತ ಹೇಳ. ಮಾಮ, ಏ ಮಾಮ, ಊರ್ ಬಂತ ಹೇಳ, ಎಲ್ಲಾರು ಇಳ್ದು ಹೋಗ್ಯಾರ.
ಊರ್ ಬಂತ?
ಹಾ ಬಂತ, ಎಲ್ಲಾರು ಇಳ್ದು ಹೋಗ್ಯಾರ.
ನಡಿ.
ಹಾ, ನಮ್ ಊರ್ ಬಂತ ಮಾಮ. 6 ತಿಂಗಳಾದ್ಮೇಲೆ ಮತ್ ಕರ್ಕೊಂಡ್ ಬಂದಿ ಮಾಮ. ನಡಿ ಮಾಮ ಊರು.
ಆತ್ ನಡಿ.
ದೋಸ್ತ, ಸಿಕ್ಕ್ರಿ ಇಂಥ ಹುಡುಗಿನೇ ಸಿಗ್ಬೇಕು ನೋಡು.
ಸಾಲಿ ಕಲಿರ್ಲೆ ಮಕ್ಕಳೇ ಅಂದ್ರ ಸಂಸಾರ ಹಾಳು ಮಾಡು ಮಕ್ಳು ನೋಡಿ ಇವ್ರು.
ಮಾಮ, ಆಟೋನಾಗ ಹೋಗೋಣ, ಆಟೋ ಬಾಡಿಗೆ ಮಾಡ್ಕೊಂಬಾ.
ಹಂಗಾದ್ರ ನೀ ಇಲ್ಲೇ ನಿಂದ್ರ ಒಂದ್ ಆಟೋ ಬಾಡಿಗೆ ಮಾಡ್ಕೊಂಡ್ ಬರ್ತೀನಿ ನಾನು.
ಹಾ ಮಾಮ, ಜಲ್ದಿ ಬಾ.
ಹೇಳವಿ, ಆರಾಮದ್ಯಾ?
ಹ್ಞೂ ಅಣ್ಣ, ಆರಾಮಣ್ಣ. ನೀವು?
ಗಂಡ ಹೆಂಗದಾನ?
ಹಾ, ಅವರು ಆರಾಮದಾರಿ.
ಚೆನ್ನಾಗಿರು ಹೇಳ್ತೀನಿ.
ಏ ಬ್ಯಾಡ್ ಬ್ಯಾಡ್ರಿ.
ತೋಳಮ್ಮ, ಚೆನ್ನಾಗಿರು.
ಇವ ಯಾರ ಹಾಪ್ ಸುಳಿ ಮಗ ನನ್ ಹಿಂತಿ ಕೂಡ ಮಾತಾಡಕತ್ತಾನ.
ಹ್ಯಾಪಿ ಆಗಿರು.
ಹಾ ರೀ.
ಸರಿ, ಮತ್ ಬರ್ತೀನಿ.
ಹಾ ರೀ.
ಏ ಏನಿದು, ಯಾರೋ ಕೊಟ್ಟಾವ?
ಅದು ನಮ್ಮ ಮನಿ ಬಾಜುದ ಅಣ್ಣ ರೀ.
ಹೇ, ಎಲ್ಲಿ ಮನಿ ಬಾಜು? ಅವ್ರ ಕೂಡ ಇವ್ರ ಕೂಡ ಮಾತಾಡ್ಕೋತ ಹುಡುಗರು ಕೂಡ ಹಿಂಗ್ ಮಾಡಿದ್ರೆ ಸದ್ದ ಇರಲ್ಲ. ಬಾ ಹೋಗೋಣ. ನೋಡ, ನಾ ಇಲ್ಲಿ ಆಟೋದವಂಗುಳ್ಳೆ ಬಲ್ಲೆ ಮಾತಾಡ್ತೀನಿ, ನೀ ಸುಮ್ ನಿಂದ್ರ.
ಹ್ಮ್.
ಯಾ ಅವ್ರ ಕೂಡ ಇವ್ರ ಕೂಡ ಮಾತಾಡ್ಬೇಡ, ಗಂಡ ಮಕ್ಳು ಕೂಡ.
ಹ್ಞೂ ರೀ, ಮಾತಾಡಲ್ರಿ.
ಏನ್ ನಿನ್ನ ಅರ್ಬ ತಪ್ಪದಿ ಏನ್ ನೀನ್?
ಹಾ ರೀ.
ಅಣ್ಣಾರ ಲಕ್ಷ್ಮಿ ಗುಡಿ ಬರ್ತೀರೇನ್ರಿ?
ಬರ್ತೇವ್ರಿ.
ಬಾಡಿಗೆ ಎಷ್ಟ್ರಿ?
200.
200 40 ರೂಪಾಯಿ ಕೊಡ್ತೀನಿ, ಬರ್ರಿ ಅಲ್ಲ.
ಮಬ್ಬಡ್ಸಿ ಮಕ್ಕಳ, 40 ರೂಪಾಯಿಕ ಹಾಫ್ ಓಟಿ ಬರಲ್ಲ. ಮುಂಜಾನೆ ಎಲ್ಲಿಯವ್ರ ಗಂಟು ಬರ್ತಾರಲ್ಲ ಕಡೆ ಹೋರೆ ಕಡೆ. ಮುಂಜಾನೆ ಮುಂಜಾನೆ ತಲೆ ತಿಂತಾರಲ್ಲ ನಮ್ಮದು.
ಏನ್ರಿ ಅಣ್ಣ, ಬರ್ತಿದ್ರ ಬರ್ತೀನನ್ರಿ, ಇಲ್ಲಂದ್ರ ಇಲ್ಲನ್ರಿ.
ಏ ಇಲ್ಲ, ಆರಾಮದ ನೋಡವಿ, ಆರಾಮದ ಯಾವೇ?
ಆರಾಮದಿ ಅಣ್ಣ? ಹಾ, ಅಕ್ಕ ಆರಾಮದಾರ?
ಹಾ, ಆರಾಮದಾರ, ಆರಾಮದಾರ ಅಕ್ಕರ, ಆರಾಮದಾರ.
ಹಾ, ಚಿಂಟು ಅದೆಲ್ಲ ಆರಾಮದಾರಲ್ಲ?
ಹಾ, ಎಲ್ಲಾರು ಆರಾಮದಾರ.
ಹಾ.
ಅವಿ, ಇವ ನಿಮ್ ಗಂಡ ನೀವ?
ಹಾ ರೀ ಅಣ್ಣ, ನನ್ ಗಂಡ ರೀ ಇವ್ರ.
ಹಂಗಾರ ಹತ್ತು ಬಾ ಅವಿ, ಫ್ರೀ ಬಿಟ್ಟು ಬರ್ತೀನಿ ನಿಮ್ಮನ್ನ.
ಈ ಹಾಪ್ ಸುಳಿ ಮಗ ನನಗಂದ್ರ 700 ಅನ್ನಕತ್ತಾನ, ಅಕ್ಕಿಗಂದ್ರ ಫ್ರೀ ಅನ್ನಕತ್ತಾನ. ಅಕ್ಕಿನ ಕೂಡ ಅದಾನೆ ನೀವು. ಏ ನಡ್ಕೋತ ಹೋಗೋಣ ಬಾ, ಆಟೋ ಬೇಡ ಏನು ಬೇಡ, ನಡಿ ನೀ.
ಅಯ್ಯೋ.
ಆ ಶೇಂಗಾ ಮಾರವ್ ನನ್ನ ಮಗ ಇವ, ಆಟೋದವ್ ನನ್ನ ಮಗ, ಎಲ್ಲಾರ ನಿನಗ ಫ್ರೀ ಕೊಡಾಕತ್ತಾರ. ಈಗಿನ ಹುಡುಗರು ಹುಡುಗ್ಯಾರ ಅಂದ್ರ ಎಲ್ಲ ನೀ ಅಂತಲ್ಲಿ ಅಂತಲ್ಲಿ ಹೋಗಿ ನೀ ಇದು ಮಾಡ್ತಿ ನೋಡ. ನೀ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ನೀ ತವ್ರ ಮನಿಗ್ ಬಂದಿ.
ನೀ ಹಾ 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 ಇರ್ತೀನ್ರಿ.
ಆ ಹಾ.
ಕಿ ಅಪ್ಪ ಆರಾಮ?
हाँ भैया आराम हूँ, तुम्हें आराम है नहीं?
ಹಾ ಅಪ್ಪ ಮೈ ಆರಾಮ. ಇನ್ನ ಕೋನ?
ಭಯ್ಯ ये ಮೇರೆ ಮಾಮ ಹೈ, ಮೊಹರಂ ಹಬ್ಬಕ್ ಬಂದೇವ್ರಿ.
ಏಯ್ ನಿಮ್ಮ ಮೌನ ಎಲ್ಲಾರ್ಗಿ ಮಾತಾಡ್ಕೋತ ನಿಂತ್ರ ಅವ್ರೆಲ್ಲಾ ಅಪ್ಪ ಅಪ್ಪ ಅಂತ ಕೈಯಾಗ ಪಾಪ ಕೊಡು ಮಕ್ಕಳವ್ರ.
ನಾವು ಒಂದ ಓಣ್ಯಾಗ ಅಣ್ಣ ತಂಗಿಗತೆ ಚಂದ ಆಗದೇವಿ. ಏನ್ ಸಮಸ್ಯೆ ಮಾಡ್ದೆ? ಹೆಂಗಾರ ಬಾಳೆ ಮಾಡ್ತೇವ ತಂಗಿ ಒಂದ್ ಜೊತೆ.
ಇದು ಎಲ್ಲ ನಿನ್ನಿಂದಾಗಿದ್ ಬಾ. ಬ್ಯಾಡ ಬ್ಯಾಡ ಅನ್ನೋ ಮಟ್ಟ ತವ್ರ ಮನಿ ತವ್ರ ಮನಿ ಅಲ್ಲ ಹಬ್ಬ ಅನ್ನಕತ್ತಿ. ಇಲ್ಲಿ ಎಲ್ಲ ಗೊತ್ತಾಗತ್ತಿದ್ದಲ್ಲ ನಿನ್ ಬಣ್ಣ. ಆ ಆಟೋದವ ಮತ್ತ ಅವ ಬೆಸ್ ಸ್ಟ್ಯಾಂಡ್ದಾಗ ಇದು ಮಾರವ, ಇವ ಚಿಕನ್ ಕಡೆಯವ, ಎಲ್ಲಾ ಮಕ್ಳಿಗೆ ಏನನ್ನ ಆಟ ಆಡಿ ಏನ್ ನಿಮ್ ಮದ್ವಿಕ್ಕಿಂತ ಮುಂಚೆ.
ಇಲ್ರಿ, ಅವ್ರೆಲ್ಲಾ ಅಣ್ಣಗಳದಾರ್ರಿ.
ಯಾಕ ಏನಿದು ಹೂವಪ್ಪ ಜೋರ್ ಎಲ್ಲಿ ಹೊಂಟಿ?
ಆ ಏ ಪ್ರಕಾಶ, ನಿನ್ ಗೊತ್ತಿಲ್ಲೇನ?
ಇಲ್ಲ.
ಏ, ನನ್ ಮಗಳ ಮದುವೆ ಆಗಿ 6 ತಿಂಗಳಾಯ್ತು. ಮೊಹರಂ ಹಬ್ಬ ನೋಡಕ ಬರಾಕತ್ತಾರ. ಅದಕ್ಕ ಮತ್ತ ಅವ್ರನ್ನ ಬರ್ ಮಾಡ್ಕೋಬೇಕಲ್ಲ, ಅದಕ್ಕ ಇಬ್ರಿಗೆ ಹಾರ ತಗೊಂಬಂದಿ ನಾನು.
ಯಾಕ ಮತ್ ನನಗೇನು ದೀಪ ಹೇಳೇ ಇಲ್ಲಲ್ಲ?
ಏ ಹುಚ್ಚಪ್ಪ, ನೀನ್ ಅವತ್ತು ಚಾರ್ಜಿಗೆ ಮೊಬೈಲ್ ಇಟ್ಟು ಜಳಕ ಮಾಡಕ್ ಹೋಗಿದ್ದಲ್ಲ, ನನ್ ಮಗಳು ನಿನ್ ಮೊಬೈಲ್ಗೆ ಫೋನ್ ಮಾಡಿದ್ಲು.
ಹೌದಾ?
ನಾನ ಮಾತಾಡಿನೋ, ಬರ್ತೀನಂತ ಹೇಳಕಿ.
ಬರ್ಲಿ ಬರ್ಲಿ ತೊಂಬ ನನ್ಗೊಂದ್ ಹಾರ.
ಯಪ್ಪ, ನನ್ನ ಅಳಿಯಲ್ಲ ಅದಾನೋ.
ಈಗ ನಾ ಅಕ್ಕಿಗೆ ಹಾಕ್ತೀನಿ, ನೀ ಅವಂಗ ಹಾಕ.
ಏಯ್, ನೀ ಯಾಕೆ ಹಾಕ್ತಿದ್ಯ ಆಕಿಗೆ? ಬೇಕಾರ ಅವನಿಗೆ ನೀ ಹಾಕ್, ನನ್ ಮಗಳಿನ ಹಾಕ್ತೀನಿ. ನನ್ನ ಅಳಿಯ ಬಂಗಾರ ಅಂತ ಮನುಷ್ಯ ಯಪ್ಪ. ನೋಡು, ಗಂಡ ಹೆಂಡತಿ ಚಲೋ ಅದಾರ ಅಂತ ಹೇಳಿ ನನ್ ಮಗಳು ಇವತ್ತಿಗೆ ಒಂದ್ ಫೋನ್ ಮಾಡಿಲ್ಲ ಗೊತ್ತೇನು? ಬ್ಯಾರೆ ಯಾರ್ ಮನ್ಯಾಗಾರ ಆಗಿದ್ರ ಗಂಡ ಹೆಂಡತಿ ಜಗಳ ಮಾಡಿ ಕಿತ್ತಾಡಿ ನುಡಿಗ್ 100 ಸಲ ಫೋನ್ ಬರ್ತಿದ್ವು. ಒಂದು ಫೋನ್ ಬಂದಿಲ್ಲ ಅಂದ್ರ ನನ್ನ ಅಳಿಯ ಹೆಂಗ್ ನೋಡ್ಕೊಂತಿರ್ಬೇಕ ನನ್ನ ಮಗಳನ್ನ. ನನ್ನ ಮಗಳು ಚಂದ ಅದಾಳ, ನನ್ನ ಮನ್ಸಿಗೆ ಗೊತ್ತಾಗೈತಿ. ಬಂಗಾರದ ಅಂತ ಅಳಿಯ ಯಾವಾಗ ಬರ್ತಾರ ಅಂತ ದಾರಿ ನೋಡಕತ್ತೀನಿ, ಯಾವಾಗ ಬರ್ತಾರ?
ಮಾಮ, ನೀ ಅಲ್ಲಿ ಮನ್ಯಾಗ ಅವ್ರ ಮ್ಯಾಗ ಇವ್ರ ಮ್ಯಾಗ ಸಂಶಯ ಇಡುದದ್ ಮಾಡಾಕ್ ಹೋಗ್ಬೇಡ. ನಮ್ಮವ್ವ ಮೊದ್ಲೇ ನಿನ್ ಮ್ಯಾಗ ಜೀವ ಇಟ್ಟಾಳ. ನೀ ಹಿಂಗ ಏನಾರ ಮಾಡೋದ್ ನೋಡ್ಲಂದ್ರ ಆಕಿ ಸತ್ತ ಬಿಡ್ತಾಳ ಮತ್.
ನಾ ಯಾಕೆ ಸಂಶಯ ಹಿಡೀಲಿ? ನಾ ಯಾಕೆ ಹಿಡಿಲಿ ಸಂಶಯ? ನೀ ಹಂಗ ಮಾಡ್ಬೇಡ. ಅವ್ರಿಗೆ ನೋಡುದು ಇವ್ರಿಗೆ ನೋಡುದು ಹಿಂಗ್ ಮಾಡಿದ್ರ ಮತ್ ನನಗ ಇದು ಆಕೈತಿ. ನೀ ಯಾರ್ ಕೂಡನು ಮಾತಾಡಬಾರ್ದು, ನೀ ಯಾರಿಗೆ ಕಣ್ಣೆತ್ತಿ ನೋಡ್ಬಾರ್ದು.
ಹ್ಮ್ ಹ್ಮ್
ನಾ ಈಗ ಹೇಳಾಕತ್ತೀನಿ ನಿನಗ. ಮತ್ ನೀ ಯಾರಿಗ ನೋಡಿ ಕಿಸಿ ಕಿಸಿಕ್ಕ ಮತ್ತ ಹಲ್ ಕಿಸ್ತ್ರ ನಾ ಸಂಶಯ ಹಿಡಿಯವನ. ನಡಿ.
ಹ್ಮ್, ಯಾರಿಗೂ ಮಾತಾಡಲ್ಲ.
ಆತಳ, ನೀನು ನಿಮ್ಮ ಅವನ ಮುಂದೆ ಹೇಳ್ಬೇಡ ಏನು.
ಹ್ಮ್
ಯಾಕೋ ಆರಾಮದಿರಿ?
ಹ್ಞೂ ಕಾಕ, ಆರಾಮ್ರಿ. ನೀವ್ರಿ?
ನಿಮ್ಮ ಅತ್ತಿ ಮಾವ ಎಲ್ಲ ಆರಾಮದಾರ?
ಏ ಅತ್ತಿ ಮಾವ ಎಲ್ಲಾರ ಆರಾಮರಿ.
ಯಾಕೋ ಎಲ್ಲರೂ ಆರಾಮದಿರ?
ಏ ನಾನು ಆರಾಮದೀನಿ.
ದೇವ್ರ ಕಲ್ಯಾಣ ಮಾಡಿಪ್ಪ, ಹೋಗಿ ಬರ್ರಿ, ಹೋಗಿ ಬರ್ರಿ.
ಆಯ್ತಾಯ್ತಾಯ್ತು.
ಹೋಗಿ ಬರ್ರಿ.
ಅವ ಮುತ್ತೆ ಅದಾನಲ್ಲ, ಅವ ನಿಮ್ ಸ್ವಂತ ಕಾಕನ?
ಹಾ. ಏ ಇಲ್ರಿ, ಅವ ಅಂಬಿಗೇರ್ ಮಂದಿಯವರಿ.
ಹ,
ಆ ಓಣ್ಯಾಗೆಲ್ಲ ನಾವ್ ಕಾಕಾ ಬಾಬಾ ಅಂತ ಮಾತಾಡ್ತೇವ್ರಿ.
ಅವ ಅಂಬಿಗರ ಬಂದೇವ, ಅವಂಗ ನೀ ಕಾಕ ಅನ್ನಾಕತ್ತಿ?
ಹಾ ರೀ. ಹಾ ರೀ.
ನಿಮ್ಮ ಅವ್ವ ಅವ್ನ್ ಕೂಡ ಇದ್ದಳನ್ನ?
ಏ ಏನ್ ಮಾತಾಡ್ತಿದಿ? ನಾವೆಲ್ಲ ಓಣ್ಯಾಗ ಕಾಕಾ ಬಾಬಾ ಅಂತಂದ ರೆಸ್ಪೆಕ್ಟ್ ಕೊಟ್ ಮಾತಾಡ್ತೀವ್ರಿ.
ಅಲ್ಲ, ನೀ ಹಿಂಗ ಮಾಡಿದ್ರ ನೀ ಸಿಕ್ ಸಿಕ್ಕವ್ರಿಗಿನೂ ಮಾತಾಡಕತ್ತಿ, ಇಲ್ಲಿ ಕಾಕ ಅನ್ನಕತ್ತಿ. ಇವ ನಿಮ್ಮ ಅವ್ನ್ ಕೂಡ ಇದ್ದಂಗದಲ್ಲ ಅದ್ಕಲೆ ನೀ ಹಿಂಗ್ ಮಾತಾಡಕತ್ತಿ. ಬಾ, ನಾ ಮಾಡ್ತೀನಿ.
ನೀ ಹಿಂಗೆಲ್ಲಾ ಮಾತಾಡಕ್ ಹೋಗ್ಬೇಡ ಮತ್ ನೀ ನಮ್ಮ ಅವ್ವ ದೇವ್ರಂತ ಕೆದಾಳ. ನೀ ಹಿಂಗೆಲ್ಲಾ ಮಾತಾಡಿದ್ರ ನಮ್ಮ ಅವ್ವ ಹೇಳ್ಬಿಡ್ತೀನಿ ನೋಡ್ ಮತ್ತ.
ಆತ್ ನೋಡಿ.
ನೋಡ, ನಮ್ಮ ಅವ್ವ ನಿಮ್ ಮ್ಯಾಗ ಎಷ್ಟ್ ಜೀವ ಇಟ್ಟಾಳ, ನಿಮ್ ಸಂಬಂಧ ಹಾರಾನ ತಂದಾಳ.
ನನ್ನ ಮಗಳು ಅಳಿಯಪ್ಪ.
ಇರ್ಲಿ,
ನಮ್ಮ ಅವ್ವ ಬಂಗಾರ.
ಬರ್ರಿ ಬರ್ರಿ.
ಅಯ್ಯೋ ಅಯ್ಯೋ, ಆರಾಮದೀವ ಯಪ್ಪ, ಆರಾಮದೀವಿ.
ಆರಾಮದಿರಿ?
ಬರ್
ಆರಾಮದಿಲ್ಲ?
ಹಾ, ಆರಾಮವ್ವ?
ಬರ್ ಬರ್ರಿ. ಆರಾಮದಿಯ ಮಗಳ?
ಹಾ ಯವ್ವ, ಆರಾಮದೇನಿ. ನೀ ಆರಾಮ?
ಎಂತ ಚಂದಾಗಿ ಬರೀ ಆ ತಿಂಗಳದಾಗ ನನ್ನ ದೃಷ್ಟಿ ತಾಗಂಗೈತ್ ನೋಡಿ. ಯಪ್ಪ ಅಳಿಯ, ಚಂದದಿಯ? ನೀ ಚಂದ ಇರ್ತೀಯ ಅಂತ ನನ್ಗ್ ಬಾಳ ಗೊತ್ತೈತೆ ಯಪ್ಪ.
ಈಕಿ ಎಲ್ಲಾ ಚಂದ ಇಟ್ಟಾಳ್ರಿ, ಚಂದ ಇಟ್ಟಾಳ್ರಿ.
ಏ ಅಳಿಯನ್ ಚಂದ ನೋಡ್ಕೋ, ನೀನ್ ಹೊಟ್ಟಿ ಕಮ್ಮಿ ಮಾಡು, ನಿನ್ ಗಂಡಿಗೇನು ಕಮ್ಮಿ ಮಾಡ್ಬೇಡ.
ಹ್ಞೂ. ಹ್ಞೂ.
ಯಾಕ ನನಗ್ ಕೊಟ್ಟಿದ್ರ ನಾ ಚಂದ ನೋಡ್ಕೋತಿದ್ದಿಲ್ಲ?
ಮುಚ್ಚ ಬಾಯ್ ಹಾಕ ಹಾರನ. ನನ್ನ ಅಳಿಯ ಚಂದ. ಒಳಗ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ. ಇಲ್ಲ ನಿಂತಿರಲ್ಲ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಯಾಕ ಏನ್ ನಿನ್ನ ಮಗಳು ಮದುವೆ ಆಗಿ 6 ತಿಂಗಳಾಗಿಲ್ಲ, ಮೈಕಟ್ನ್ಯಾಗ ಎಷ್ಟು ಮಸ್ತ್ ಕಾಣಕತ್ತಾಳ, ಚಂದ ಕಾಣಕತ್ತಾಳ.
ಅವ ಆಕಿನ್ ಸಣ್ಣಕ್ಕಿದ್ದಾಗಿಂದ ಎಷ್ಟ್ ಆಡ್ಸ್ಯಾನ, ಬಾಳ ದಿನ ಬಂದ್ಲ ಅಂತ ಹೇಳಿ ಪ್ರೀತಿಯಿಂದ ತಗೊಂತಿರ್ಕತ್ತನ.
ಹಿಂಗ್ರ ಪ್ರೀತಿ.
ಸಣ್ಣ ಇದ್ದಾಗಿಂದ ಬೆಳೆದವಲ್ಲಪ್ಪ. ತಪ್ಪು ತಿಳ್ಕೊಬೇಡಪ್ಪ, ಅವ ನನ್ ತಮ್ಮ ಅಂದ್ರ ಮಗ ಇದ್ದಂಗ ಅದನ. ನೀನು ನನ್ನ ಮುದ್ದಿನ ಅಳಿಯಾದಿದೀವಿ. ತಪ್ಪ ತಿಳ್ಕೊಬೇಡ.
ಅಚ್ಚಿ ಇದು
ಅಯ್ಯೇ, ಅದು ಯಾವ ದೊಡ್ಡ ವಿಷಯ ರೀ ಅಳಿಯ. ಸಣ್ಣ ಇದ್ದಾಗ ಹಂಗ ಆಟ ಆಡ್ತಿದ್ವು. ತಪ್ಪಾಗಿ ತಿಳ್ಕೊಬೇಡ್ರಿ, ತಪ್ಪಾಗಿ ತಿಳ್ಕೊ.
ಇಲ್ಲ.
ಲೋ ನೀನ್ ಅಣ್ಣಯ್ಯಪ್ಪ, ಮಗಳ ನೀ ಒಳಗ್ ಬಾ, ನೀನ್ ಹೋಗುದ್ ಬರ್ಲಿ.
ಹಾ ಅಮ್ಮಿ.
ಹೋಗಿ ಅವ್ರಿಗೆ ಮೊಸರಿನ ಪ್ಯಾಕೆಟ್, ಹಾಲಿನ ಪ್ಯಾಕೆಟ್ ತಗೋ. ಮಗಳ ನೀ ಬಾ, ನೀ ಬಾ, ನೀ ಬಾ, ನೀ ಬಾ, ನೀ ಬಾ, ನೀ ಬಾ.
ಹಾ ಅಮ್ಮ.
ಹೋಗಲ್ಲ ನೀನು ಮಾರ. ಯವ್ವ.
ನಮ್ಮ ಅವ್ವಗ ಬ್ಯಾಡ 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 ಅಂತ ಹೇಳಿ ನಾವು ಎಂತ ಮನಿ ಹೆಣ್ಣು ತೆಗೆಸ್ಬಿಟ್ರ ನನಗ. ಸಿಕ್ ಸಿಕ್ಕವ್ರಿಗೆ ಟಾಟಾ, ಸಿಕ್ ಸಿಕ್ಕವ್ರಿಗೆ ಏನದು ಮಾತಾತು. ಏನಿಲ್ಲ, ಇಲ್ಲಿದ್ರು ಹಕ್ಕಿನಲ್ಲ ನಮ್ಮ ಊರಾಗ ಮಾಡ್ತೀನಿ ಇಕ್ಕಿನ. ಇವ್ ನಾವು ಇವ್ರ ಅತ್ತಿ ರಾಕ್ಷಸ ಇದ್ದಂಗ ಅದಾಳ ಇವ್ ನಮ್ಮ ಅತ್ತಿ. ಇಂದ ನನ್ನ ಹಣೆ ಬಾರ ಲಾಭಕ್ಕೆ ಬಂದ ನನ್ನ ಬರೆಯದಿ ನಾನು ತಕ್ಕೊಂಡೆ.
ಅಯ್ಯಯ್ಯಪ್ಪ, ನೀನಯ್ಯಪ್ಪ ಇಲ್ಲಿ ಬಂದ್ ಕುಂತಿಯಲ್ಲ, ಕುರ್ಚಿ ಐತೆಪ್ಪ. ಇಳು, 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 ಕುರ್ಚಿ ಮೇಲೆ ಕುಂದ್ರು.
ಇರ್ಲಕ್ಕ, ಮೊದಲು ಒಂದು ಚರ್ಗಿ ನೀರೇ ಕೊಡು.
ಕೊಡ್ತೀನಿ ಕೊಡ್ತೀನಿ, ಅಲ್ಲಿ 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 ಕುಂದ್ರು, ಅಲ್ಲಿ ಕುಂದ್ರು.
ಇಲ್ಲ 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 ಇಲ್ಲ, ಇಲ್ಲೇ ಕುಂದಿರ್ತೀನಿ ನಾನು.
ನೀರು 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 ತರ, ನೀರ್ ತರ.
ಮಾಮ ಕೆಳಗೆ ಯಾಕೆ ಕುಂತಿದ್ ಮ್ಯಾಕ್ ಕುಂದ್ರಿ.
ಅಲ್ಲ, ನನ್ನ ಮಗ ನಿನಗ ತೆಕ್ಕಿ ಹೊಡ್ಯಾಕತ್ತಾನ, ತಿರ್ಗಸಾಕತ್ತಾನ, ಎತ್ಕೊಂಡಾನ. ಇಲ್ಲಿ ನಿನಗ ನಾ ಕೊಟ್ಟಿಲ್ಲ ಮುತ್ತ ಅವ ಕೊಟ್ಟಾನ. ಮತ್ತೆ ಏನ್ ಹೇಳಿ ನಿನಗ? ಬಾ, ನಮ್ಮ ಊರಾಗ ಐತಿ ನಿಂದ.
ಇಲ್ಲ ಮಾಮ, ನೀ ಹಂಗೆಲ್ಲಾ ತಲಿಗ್ ಹಚ್ಕೋಕ್ ಹೋಗ್ಬೇಡ. ನಾವ್ ಒಂದಿನಾನು ಮಾಮನ್ ತರ ನೋಡೇ ಇಲ್ಲ, ಅಣ್ಣನ್ ತರಾನ ಟ್ರೀಟ್ ಮಾಡ್ತೇನೆ ನಾವ್ ನೀಗ. ನೀ ಯಾಕ ಟೆನ್ಷನ್ ತಗೋತೀಯಲ್ಲ?
ಅಣ್ಣ ಅಣ್ಣ ಅಣ್ಣ, ಎಲ್ಲ ನನ್ನ ಮಕ್ಕಳ ಅಣ್ಣ ಅಣ್ಣ ಅಂತ ಹೇಳಿ ಸೊಣ್ಣ ತೆಗಿ ನನ್ನ ಮಕ್ಕಳದಾರ.
ಅಯ್ಯ, ನೀರು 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 ನೀರು.
ಬರೋಬ್ಬರಿ ಇದೀರಿ ನೀವು ತಾಯಿ ಮಗಳ ನೀರ್ ಕುಡ್ಸಾಕ.
ಅದೇ ಶರ್ಬತ್ತು, ಮಜ್ಜಿಗೆ, ಹಾಲು ಏನಾರ?
ಇರ್ದಾಗ ಶರ್ಬತ್ನು ಐತ್ರಿ, ಹಾಲ್ನು ಐತಿ, ಮಜ್ಜಿಗೆನೂ ಐತಿ, ನೀರ್ನು ಐತಿ. ಊರಾಗ ಐತಿ ನಿಂದ. ನೀವ್ ಹೋಗ್ರಿ ಅತ್ತಾರ, ನಾ ಮಾತಾಡ್ತೀವಿ ಹೋಗ್ರಿ.
ಅದೇ ಅಡಿ ಅಡಿ ಅಡಿಗೆ ರೆಡಿ ಮಾಡ್ತೀನಿ, ಊಟಕ್ಕೆ ತಯಾರಿ ಮಾಡ್ತೀನಿ.
ಈಗಿಗೂ ಕರ್ಕೊಂಡ್ ಹೋಗ್ರಿ.
ಏ ಅಲ್ಲ, ಕುಂದ್ರಿ, ಗಂಡ ಹೆಂಡತಿ ಸುಖ ದುಃಖದ್ ಮಾತಾಡ್ರಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ಡ್ರೆಸ್ ಚೇಂಜ್ ಮಾಡ್ಕೊತೀನ್ರಿ. ಹೋಗ್ರಿ.
ರೆಸ್ಟ್ ರೆಸ್ಟ್ ಮಾಡ್ತೀರಾ?
ಹಾ, ರೆಸ್ಟ್ ಮಾಡ್ತೀನಿ ಹೋಗ್ರಿ.
ರೆಸ್ಟ್ ರೆಸ್ಟ್, ಹಾ, ರೆಸ್ಟ್ ರೆಸ್ಟ್, rest rest.
ಹಾ ಹಾ, rest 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 rest. ಹಾ ಐತಿ, ಇವ್ರಿಬ್ಬರ್ದು ಐತಿ. ಈಕೆ ನೋಡಿದ್ರ ಆ ಅಂಬಿಗ್ಯಾರ ಮುತ್ಯಾಗ ಕಾಕಾ ಅನ್ನಕತ್ತಾಳ. ಈ ಹಾಪ್ ಸುಳಿ ಮಗ ಇವ್ ಎತ್ಕೊಂಡ್ ತಿರುಗಾಡಿದದ ಹಣಿಗೆ ಮುತ್ತು ಅಲ್ಲ. 6 ತಿಂಗಳಾತು, ಒಂದ್ ದಿನ ನಾನ ಕಿಸ್ ಕೊಟ್ಟಿಲ್ಲ ಈಕಿಗೆ. ಐತಿ.
ಏ ಯಾಕೆ ಲೇಪಕ್ಕೆ ಎಲ್ಲಿ ಹೊಂಟಿ?
ನಮ್ಮ ಅಕ್ಕನ ಮಗಳು ಬಂದಾಳ, ಆಕಿಗೆ ಸ್ವಲ್ಪ ತಿನ್ನಾಕದ ತಂದು ಕೊಟ್ಟು ರಾತ್ರಿ ಕೈಯಾಡಿಸ್ತೀನಿ.
ಅಲ್ಲ ಮಗನ, ನಿಮ್ಮ ಅಕ್ಕನ ಮಗಳ ಸಂಬಂಧ ದಿನ ಹಾಳಾಕಕ್ ಹೋತಿದ್ದೆ, ಈಗ ಹೋಗಿ ನೋಡಿ ಬರ್ತೀನಿ.
ವಾ, ನಿನ್ನ ಮಕ ನೋಡ್ಕೋ. ನೀ ಆ ಕಡೆ ಹೋದ್ರ ಆಕಿನ ಗಂಡ ಬಂದ ಮತ್ತೆ ಚಪ್ ಚಪ್ಪಲಿ ಹೊಡಿತಾನ ನಿನಗ.
ಚಪ್ಲಿಲೇರ ಹೊಡಿಲಿ, ಬೂಟ್ಲೇರ ಹೊಡಿಲಿ, ಈ ಮೊರಮ್ಕ ಗುದ್ಲಿ ಬ್ಲೂ ಫಿಕ್ಸ್.
ತವ್ರ ಮನಿಗೆ ಹೆಣ್ಮಕ್ಳು ಎದಕ್ ಬರ್ತಾರಂತ ನನಗ್ ಈಗ ಗೊತ್ತಾತ. ನಿನ್ನೆ ರಾತ್ರಿ ಆ ಹಾರ ತೆಗಿ ಅಂದೆ, ಅಕ್ಕಿ ತೆಗ್ದಿಲ್ಲ. ಮುಂಜಾನೆ ತೆಗಿ ಅಂದೆ, ತೆಗ್ದಿಲ್ಲ. ರಾತ್ರಿನೂ ಹಾಕೊಂಡ್ ಮಕ್ಕೊಂದಾಳ. ಈಗ ಕೆಲಸದ ಮ್ಯಾಗ ಹಾರ ಹಾಕೊಂದಾಳ. ಅದು ಹಾರ ಯಾಕ್ರಿ ಹಾಕೊಂದಾಳ ನಾ ಕೇಳ್ತೀನಿ ನಿಂದ್ರಿ ಈಗ. ಇವ ಯಾರಪ್ಪ ಮತ್ತೊಬ್ಬ ಮಗ ಇವ ಬರಾವೇನ ಮಾಮ ಅಕ್ಕನು ಅಣ್ಣ ಅಕ್ಕನು? ನಮ್ಮೂರ್ ಡಬ್ಬು ಶೇಟ್ ಆಗ್ಯಾನಲ್ಲ ಈ ಮಗ.
ಆರಾಮದಿರಿ?
ಆರಾಮಣ್ಣ, ನೀವ್ ಆರಾಮ್ರಿ?
ಅಣ್ಣ ಅನ್ನಕ್ ಹೋಗ್ಬೇಡ್ರಿ, ಮದುವೆಗೆ ಈಗರ ಮಾಮ ಅನ್ರಿ.
ಅಯ್ಯ, ಏನ್ ಮಾತಾಡ್ತೀರಿ? ಅಣ್ಣಾಗ ಹೋಗ್ ಮಾಮ ಅನ್ನಕಾಕೇತೇನ? ನೀವ್ ನಮ್ ಮನಿ ಹಾಲ್ ಹಾಕಾಕ್ ಬರ್ತೀರಿ, ನೀವ್ ನಂಗ ಅಣ್ಣ ಇದ್ದಂಗ.
ಬರೇ ಹಾಲ್ ಹಾಕುದಾತು ಯಾವ ಪಕ್ಕದ ಯಾವಾಗ.
ಯಪ್ಪ, ನಾಳೆ ಮದ್ವೆ ಆಗನ್ ಹಾಕೋ ಹೋಗ. ಇಲ್ಲ ಈಗ.
ಈ ಊರಾಗ ಬರೇ ಲೈನ್ ಹೊಡಿ ಸುಳಿ ಮಕ್ಕಳ ಗಂಟು ಬಿದ್ದಾರ ನೈಕಿಗಿ. ಅವಂದ್ ಮನಸ್ಸಿನ್ಯಾಗ್ರಿ ಏನೈತಿ ಕೇಳ್ಬಿಡ್ತೀನಿ ಅಂದ್ರ ನಾನು.
ಏ ಮಾಮ, ಚಾ ಮಾಡ್ತೀನಿ, ನೀರು ಕುಡ್ದು ಹೋಗಾಕತ್ತಿ.
ನಾ ಒಂದ್ 5 ನಿಮಿಷ ಹೊಳ್ಳಿ ಬರ್ತೀನಿ. ಓ ಅಣ್ಣಾರ, ನಿಂದ್ರಿ.
ಯಾಕ್ರಿ?
ಅಣ್ಣಾರ, ಒಂದ್ 10 ರೂಪಾಯಿ ಇದ್ರು ಕೊಡ್ರಿ ಚಾ ಕುಡಿಯಾಕ.
ಏ ಇಲ್ಲಪ್ಪ, ನಾ ರೊಕ್ಕ ಯಾರಿಗ್ ಕೊಡಲ್ಲ. ಮೊಹರಂ ಹಬ್ಬಕ್ ಗುದ್ಲಿ ಬಿದ್ದಾವ, ನಾ ಯಾರಿಗ್ ರೊಕ್ಕ ಕೊಡಲ್ಲ.
ಗುದ್ಲಿಗೆ ಅದಕ್ಕೇನ್ ಸಂಬಂಧ ರೀ? ಮತ್ತ ಆಳು ಬೇಕಿ ಒಗ್ಯಾಣ ಒಗ್ಯಾಕತ್ತಿದಳಲ್ರಿ, ಆಕಿ ನಿಮಗ್ ಏನಾಗಬೇಕ?
ಅಕ್ಕಿರ ಅಕ್ಕಿ ನಾ ಅಳಿ ಲವರ್ರಿ. ನಾ ಬಾಳ್ ದಿನ ಐತ್ರಿ ಅಕ್ಕಿ ಲವ್ ಮಾಡಕತ್ತ.
ಅಲಾಲಾಲಾಲಾಲಾಲ. ಅಣ್ಣಾರ, ಆಕಿನೂ ಲವ್ ಮಾಡಾಕತ್ತಾಳ ಏನ್ರಿ ನಿಮಗ?
ಇಲ್ರಿ, 2-3 ವರ್ಷ ಐತೆ ಆಕಿಗೆ ಲವ್ ಮಾಡಕತ್ತ. ಆಕಿ ಒಟ್ಟ ಬೀಳಾಕತ್ತಿಲ್ರಿ. ಈ ಸಲ ಮೊಹರಂದಾಗ ಗುದ್ಲಿ ಹಾಕದು ಫಿಕ್ಸ.
ಈ ಹಾಪ್ ಸುಳಿ ಮಗ ಆಕಿಗೆ ಲವ್ ಮಾಡಾಕತ್ತಾನ. ನನ್ನ ಹೆಂಡತಿ ಇನ್ನ ಇವಂಗ ಒಪ್ಕೊಂದಿಲ್ಲ. ಇವನ್ ಆಕಾರ ನೋಡಿದ್ರಿ ಎಲ್ಲಿ ಬೀಳ್ತಾಳೇನ ಈ ನನ್ನ ಮಗಗ. ಸುಮ್ಮ ಮೊಹರಂ ಕಿತ್ತ ದೌಡ್ ಆಕಿಗೆ ಊರ್ ಒಯ್ದ ಬೇಷ್. ಆಯ್ತಣ್ಣ, ನೀ ಏನ್ರಿ ಮಾಡ, ನಾ ಬರ್ತೀನಿ ಅಣ್ಣ.
ಒಟ್ಟ ಚಂದ ಇರ್ನ.
ಹಾ ದೀಪಿ, ಸುಮ್ಮ ಮೊಹರಂ ಕಿತ್ತ ದೌಡ ಊರ್ಗ್ ಹೋಗ್ಬಾ.
ಹಾ ರೀ.
ನಾನು ಊರಾಗ ಭಾಳ ಕೆಲಸ ಅದಾವ.
ಮಾಮ, ಮೊಹರಂ ಮುಗಿಸ್ಕೊಂಡ್ ಹೋಗೋಣ್ರಲ್ಲ. ಎಷ್ಟ್ ದಿನ ಆದ್ಮೇಲೆ ಬಂದಿನ? 6 ತಿಂಗಳ ಆದ್ಮೇಲೆ ಬಂದಿನ್ರಿ.
ನೋಡ, ನನ್ ಮಾತ್ ಕೇಳ. ಮತ್ ಮುಂದಿನ ವರ್ಷ ಬೇಕಾದ್ರ ಬರುನಂತ. ಸುಮ್ಮ ಹೋಗ್ಬಿಡು ನಡಿ. ನನ್ಗೂ ಯಾಕ ಈ ಎಡಗಣ್ಣ ಹಾರಾಕತೈತಿ.
ಮಾಮ, ಗಂಡಂದ ಎಡಗಣ್ ಹಾರದ್ರ ಹೆಂಡತಿಗ ಲಾಭದ್ ಮ್ಯಾಗ್ ಲಾಭ ಅಂತ, ಆಫರ್ ಮ್ಯಾಗ್ ಆಫರ್ ಅಂತ.
ಆ ಡುಮ್ಮು ಸುಳಿ ಮಗ ಹೇಳ್ಯಾನ, ಅದ ಆಫರ್ ಇರ್ಬೋದು.
ನೋಡ, ನನ್ನ ಮಾತು ಕೇಳ. ಇದು ನಿನ್ನಿ ಮಧ್ಯಾಹ್ನಕ್ ಹಾಕ್ಯಾನ ಹಾರ ನಿಮ್ಮ ಮಾಮ. ಮಧ್ಯಾಹ್ನಕ್ಕೂ ತೆಗಿಲಿಲ್ಲ, ರಾತ್ರಿ ಮಕ್ಕೊಂದಾಗ್ನೂ ತೆಗಿಲಿಲ್ಲ, ಮುಂಜಾನೆ ಎದ್ದು ತೆಗಿ ಅಂದಿ ಅವಾಗ್ನೂ ತೆಗಿಲಿಲ್ಲ, ಈಗ್ರೆ ತೆಗಿ.
ಮಾಮ, ಇದು ನಮ್ಮ ಮಾಮ ಪ್ರೀತಿಯಿಂದ ಹಾಕ್ಯಾನ. ಇರ್ಲಿ ಬಿಡು, ಅದಕ್ಕೇನ್ ಆಕೇತಿ.
ಎಲ್ಲಾರು ಏನ್ ಹಾಕಿದ್ರು ಪ್ರೀತಿಯಿಂದ ಹಾಕ್ತಾರ. ಮೊಹರಂದಾಗ ಗುದ್ಲಿ ಪ್ರೀತಿಯಿಂದನ ಭಕ್ತಿಯಿಂದನ ಹಾಕ್ತಾರ. ಸುಮ್ಮ ತೆಗೆದ್ ಬಿಡು, ಎದಕ್ಕ ನನ್ನ ಜೀವ ಮರಗಸಾಕತ್ತಿ?
ಆಯ್ತ್ ಮಾಮ, ನೀ ಇಷ್ಟ ಹೇಳತೇನ್ ತೆಗಿತೀನ. ಮಾಮ, ನಾ ಸ್ವಲ್ಪ ಚರ್ಗಿ ತಗೊಂಡ್ ಹೋಗ್ ಬರ್ತೀನಿ. ಸರಿ ನೀ.
ಹೋಗ್ಬಾ, ನೀ ತೆಗೆದುಕೊಂಡ್ ಹೋಗ್ಬಾ, ನಾನು ಹೇಳ್ತಿ ಬಂಗಾರ. ಹಾ ಹೋಗ್ಬನ್ನಿ. ಅಲ್ಲ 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 ಅಲ್ಲ, ನನ್ನ ಹೆಂಡತಿ ಎಷ್ಟು ಚಂದ ಸಂಡಾಸ್ಕೊಂಟಾಳ. ಆದ್ರೂ ನಾನ ಮಾನಸಿಕ ನನ್ನ ಮಗ. ಅಕ್ಕಿ ಚಲೋ ಅದಾಳ, ಆಕಿನ ಮ್ಯಾಗ ನಾ ಸಂಶಯ ಹಿಡ್ಯಾಕತ್ತೀನಿ. ಹೋಗ್ಬಾ ನೀ, ಆರಾಮ್ ಹೋಗ್ಬಾ.
ಅಣ್ಣ ಇಲ್ಲೇ ನೀ ಮನ್ಯಾಗಿರು, ನಾ ಸ್ವಲ್ಪ ಹೊಲಕ್ ಹೋಗ್ ಬರ್ತೀನಿ. ಸಂಜೆ ಮುಂದ ಮೊಹರಂ ಹೆಜ್ಜೆ ಆಡ್ತಾರ, ಅಲ್ಲಿ ಹೋಗೋಣಂತ. ಏನ್?
ಅಲ್ಲ, ಈ ನಾಯಿಗ ಈಕಿ ಸಂಡಾಸ್ಕೋದಳ, ಆಕಿನಿಂದ ಇವ ಹೊಲಕ್ ಹೊಕ್ಕಿನಂತೂ ಆದ. ಮಾಡ್ತೀನಿ ಇವತ್ತಕಿ ಗ್ಯಾರಂಟಿ ಆಕಿನ ಗೆಳೆಯನ ಕೈಯಾಗ ಸಿಗ್ತಾಳ. ಬಂದು ನಾ ಊರಾನ ಮಂದಿಯವ್ರಿಗೆ ಹೇಳಿ ತೋರ್ಸಿ ಆಕಿ ಆ ಕಡೆ ನಾ ಈ ಕಡೆ ಮಾಡ್ಕೋತೀನಿ. ಅತ್ಯಾರ ಅತ್ಯಾರ, ಒಂದ್ ಸ್ವಲ್ಪ ಹೊರಗೆ ಬರ್ರಿ.
ಯಾರು ಯಾರು? ಅಯ್ಯ,
ಇವು ಅತ್ಯಾರ, ಇವತ್ತ ನಿಮ್ಮ ಮಗಳ್ರಿ ಇಡೀ ಊರ್ ಮೆಚ್ಚುವಂತದ್ ಕೆಲಸ ಮಾಡ್ಯಾಳ.
ಏನಾಯ್ತು? ಹೌದಾ
ಆ ನಿಮ್ಮ ಮನಿ ಮರ್ಯಾದೆ ಘನತೆ ಗೌರವ ತುಂಬಾ ಹೆಚ್ಚಿಗೆ ತಂದಾಳ್ರಿ.
ಹೌದಾ?
ಈಗ ಹೋಗಿ ಆಕಿ ಕರ್ಕೊಂಡ್ ಬರ್ತೇನ್ರಿ ನಾನು.
ಹ್ಮ್ ಹ್ಮ್.
ಕರ್ಕೊಂಡ್ ಬರ್ಲ್ರಿ? ಹಾ ರೈಟ್.
ಏನ್ ಹಳೆ ಅಂದ್ರಿಷ್ಟು ಹೊಗಳಿ ಹೋದ್ರು? ನಂಗ ನನ್ ಮಗಳು ಅಂತದ್ ಏನ್ ಸಾಧನೆ ಮಾಡಿರ್ಬೇಕು ಅಂತೀನ. ನೋಡ, ಕರ್ಕೊಂಡ್ ಬರ್ತಾರಲ್ಲ, ಅಲ್ಲೇ ಗೊತ್ತಾಗತ್ತ. ಅವ್ರ ಸಮಾಧಾನ ಚೆನ್ನಾಗ್ ಮಾಡ್ತಾರ.
ಅವನ ಇಡೀ ಊರ್ ಗೊತ್ತಾಕೈತಿ ಇವತ್ತಕಿ ಏನ್ ಅನ್ನೋದು.
ಯಾಕೋಣ ಎಲ್ಲಿ ಹೊಂಟಿ?
ನಾನ್ರಿ ಈ ಕಡೆ ಒಂದ್ ಸ್ವಲ್ಪ ಕೆಲ್ಸ ಇದ್ರೆ ಏನಾರ ಹೋಗ್ಬರ್ತೇನ್ರಿ.
ಈ ಕಡೆ ಹೆಣ್ಮಕ್ಳು ಸಂಡಸ್ಕೋತಾರ, ಹೋಗ್ಬ್ಯಾಡ್ದ್ರಿ ಈ ಕಡೆ.
ಹೌದ್ರಾ?
ಹ್ಮ್.
ಈಗ ನಾ ಒಬ್ನ ಹೋಗಿ ನೋಡಿದ್ರ ನನ್ ಮತ್ತೆ ಯಾರು ಖರೆ ತಿಳಿಯಲ್ಲ, ಹಿಡಿದನು ಇಲ್ಲ. ಇವಂಗ ಕರ್ಕೊಂಡ್ ಒಯ್ದು ಸಾಕ್ಷಿ ತೋರಿಸ್ಬಿಟ್ಟೆ ಅಂದ್ರ ಎಲ್ಲಾನು ಗೊತ್ತಾಕೈತಲ್ಲ. ಅಣ್ಣಾರ ಇಬ್ರು ಕೂಡ ಹೋಗ್ಬ್ರ ಬರ್ರಿ.
ಅಣ್ಣ ನಾ ಬರ್ಲ ಅಣ್ಣ ಕಡೆ, ಹೆಣ್ಮಕ್ಳು ಸಂಡಸ್ಕೋತಾರನ.
ಯಾಕ್ರಿ? ಇಲ್ಲ ಯಾರು ಇಲ್ಲ, ಬರ್ರಿ.
ಬಾ.
ಯಾಕ್ರೇ ಈ ಕಡೆ ಹೊಂಟ್ರಿ ಅಲ್ಲ?
ಓರಿ, ಈ ಕಡೆ ಬೆಕ್ಕ ಹಿಡ್ಯಾಕ ಹೊಂಟೇವ್ರಿ.
ಈ ಕಡೆ ಯಾಕ್ ಹೊಂಟ್ರಿ? ಯಾಯಪ್ಪ ಹೆಣ್ಮಕ್ಳು ಸಂಡಸ್ ಕೂತಾರ, ಆ ಕಡೆ ಹೋಗ್ಬ್ಯಾಡ್ರಿ.
ಇಲ್ಲ ಹೇಳ್ರಿ, ನಾವ್ ಈ ಕಡೆ ಹೋಗ್ತೇವ್ರಿ.
ಹೋರ್.
ಬಾ ದೊಡ್ಡ ದೀಪ.
ಏ ಯಾವಲ್ಲೇ ಸುಳಿ ಮಗನ ನೀನ?
ಅಕ್ಕಾರ ಬೈಬೇಡ್ರಿ ಅಕ್ಕಾರ.
ಲೇ ನೀನ್ ಅವನ ಕಣ್ಣನ್ ತಲೆ ಮೇಲೆ ಇಟ್ಕೊಂಡು ಏನ ಅಕ್ಕ ತಂಗಿರ್ ಯಾರು ಇಲ್ಲ ನಿನಗ?
ಇಲ್ರಿ, ನೀವು ತಪ್ಪು ತಿಳ್ಕೊಂಡಿರ್ರಿ ಅಕ್ಕಾರ.
ಹೆಣ್ಮಕ್ಳು ಕೂತ ಜಾಗದಾಗ ಬಂದೇನ?
ಸುಮ್ ಕುಂದ್ರಿ ಅಕ್ಕಾರ, ಸುಮ್ ಕುಂದ್ರಿ. ಈಗ ಈಗ ಏ ರೊಕ್ಕ ತಗೋರಿ, ರೊಕ್ಕ ತಗೋರಿ, ನೀವು ಸುಮ್ ಕುಂದ್ರಿ.
ಯಾರು ಬರ್ರಿ. ಅಯ್ಯೋ ರೊಕ್ಕ ಬಡಾತನ್ ಯಾರು ಬರ್ರಿ. ರಂಡಿ ಮಗನ ಹದ್ರಗಿತ್ತ ಮಗನ ದುಡ್ಡು ಕೊಡಕ್ ಬರಾತಿ. ಎಷ್ಟ್ ಸೊಕ್ಕೈತ್ ನಿನಗ್ ಮಯಾಗ?
ಇಲ್ರಿ, ತಪ್ಪು ತಿಳ್ಕೊಬೇಡ್ರಿ ಅಕ್ಕಾರ, ನಿಮ್ ಕಾಲ್ ಮುಗಿತೀನ್ರಿ.
ಹೆಣ್ಮಕ್ಳು ಕೂಡ ಜಾಗದಾಗ ಬರಾತಿ ನೀನ ಸುಮ್ ಬಿಡ್ತೀನಿ ನೀನು.
ಇಲ್ಲಿ ತಪ್ಪು ತಿಳ್ಕೊಬೇಡ್ರಿ. ಅಯ್ಯೋ ಅಯ್ಯಪ್ಪ, ಅಕ್ಕಾರ ತಪ್ಪು ತಿಳ್ಕೊಬೇಡ್ರಿ ಅಕ್ಕಾರ, ತಪ್ಪು ತಿಳ್ಕೊಬೇಡ್ರಿ.
ಯಾಕ್ರಿ ನನ್ನ ಗಂಡಗೆ ಯಾಕೆ ಹೊಡ್ಯಾಕತ್ತೀರಿ?
ಅಲ್ರಿ ಬುದ್ಧಿ ಐತಾನ ಇಲ್ಲ? ಹೆಣ್ಮಕ್ಳು ಕೂಡ ಜಾಗದಾಗ ಬರಾತಾರ, ಏನ್ ಕಣ್ಣು ನೆತ್ಮ್ಯಾಗ ಇಟ್ಕೊಂಡಾರ ಏನ ಅವ್ರು?
ಅಯ್ಯ, ನನ್ ಗಂಡಗ್ ನಾನೇ ಹೇಳಿದ್ದೆ ರೀ, ಇಲ್ಲೇ ಇರ್ತೀನಿ ಬಾ ಅಂತ ಕಿಶಂದ್ರ.
ಅಲ್ಲ ಊರಲ್ಲೆಲ್ಲ ಗಂಡನ್ ಕರ್ಕೊಂಡ್ ಬರಾಕಿದೇನ್ ಗಂಡನ್ ಇದು ಮಾಡಾಕತ್ತೀಯನ್ ಇಲ್ಲಿ?
ಅಯ್ಯ, ಮತ್ ನೀವ್ ಯಾಕೆ ಇಲ್ಲೇ ಕೂಡ್ಬೇಕ? ಅತಾತ್ ಕೂಡ್ಬೇಕಿಲ್ಲ.
ಆತ ಆತ ಕುಂದ್ರಾಕ ಇಲ್ಲ ನನ್ ಬರ್ತಾನ ನನ್ ಕನ್ಸ್ ಬಿದ್ದೈತೇನ?
ಏ ನಂದೇನು ತಪ್ಪಿಲ್ಲ, ನೀನ್ರಿ ಹೇಳ ಹೋಗುನ.
ಅದು
ಅಲ್ಲ ಕಣ್ಣು ನಿನ್ ನೆತ್ತಿ ಮ್ಯಾಗ ಇಟ್ಕೊಂಡಿನಿ ತಪ್ಪಿಲ್ಲ ಅಂತಂದ್ರ ನಿಂಗ್ ಇಲ್ಲಿ ಬರಾಕ್ ನಾಚಿಕೆ ಆಗಂಗಿಲ್ಲ, ಬುದ್ಧಿ ಇಲ್ಲ ನಿನಗ?
ಅಕ್ಕಾರ ನನ್ಗೇನು ಗೊತ್ತಿಲ್ರಿ, ನಾ ಈ ಊರಾವ ಅಲ್ಲ.
ಮತ್ ಇನ್ಯಾರ ಈ ಊರ ಅಂತಂದ್ರ
ಏನ್ ಇವಾರಿ ಈ ಊರಾವ?
ನಿನಗ್ ಬುದ್ಧಿ ಇಲ್ಲೇನ? ಇಲ್ಲಿ ಕರ್ಕೊಂಡ್ ಬಂದಿ? ಹಾ
ನನ್ನವರು ಯಾರು ಇಲ್ಲ. ಯಾವ ಸುಲಿ ಮಗ ನಿಂದ ಬಂದೆ ಅಂದ್ರ ನಾ ಹೊಡ್ಸೋದಾಯ್ತಪ್ಪ ಮೆಟ್ ಮೆಟ್ಲೆ. ನಿನ್ನ ಗಂಡಿಗೆ ಹೇಳಕ್ ಬರ್ಲೇನು? ದೊಡ್ಡ ದೊಡ್ಡ ಮಾತಾಡ್ತಿಯಲ್ಲ.
ಏ ಹಾಟಿ ಹಾದ್ರಗಿತ್ತಿ ಮಗನ, ರಂಡಿ ಮಗನ, ನಿನಗ್ ತಿಯಲ್ಲೇನ? ನನ್ ಗಂಡ ಈ ಊರಿಗ್ ಹೊಸಬ ಅದಾನ. ಈ ಕಡೆ ಎಲ್ಲಾ ಹೆಣ್ಮಕ್ಳು ಸಂಡಾಸ್ ಬರ್ತಾರ ನಿನಗ್ ತಿಯಲ್ಲ? ಹೊಟ್ಟಿಗೆ ಅನ್ನತ್ತಿತ್ ಹೇಳಿಲ್ತಿತ್ತಿ.
ಆಟನ ಮಗ ಸುಲಿ ಮಗ ರಂಡಿ ಮಗ ನಾಲ ನಿನ್ನ ಗಂಡ.
ಏ ಬಿಡ್ರಿ ಬಿಡ್ರಿ, ಏ ಬಿಡ್ಸ, ಏ ಬಿಡ್ಸ, ಏ ಬಿಡ್ಸ, ಏ
ರಂಡಿ ಮಗನ ಹೊಡಿಬೇಡ ನನ್ ಗಂಡಗ. ಏ ರಂಡಿ ಮಗನ ಡುಮ್ಯಾ, ನೀನು ಒಂದ್ ಕೈ ನೋಡ್ಕೊಂಡ ಬಿಡ್ತೀನಿ.
ಓಯ್, ಮೊದಲ ನಿನ್ ಗಂಡ ನೋಡ್ಕೋ, ನಂದೇನ್ ನೋಡ್ತಿ?
ಬುಬ್ಣಿ, ಮೊದಲ ನಿನ್ ಗಂಡನ್ ನೋಡ್ಕೊ, ನಂದೇನ್ ನೋಡ್ತೀನಿ?
ನಿಂದೇ ನೋಡ್ಲಿ ನಾ, ನೀ ಸಂಡಾಸ್ ಮಾಡಿ ಚರ್ಗಿ ಇಲ್ಲೇ ಬಿಟ್ಟು ಹೊಂಟಿಯ, ತಗೊಂಡೋಗ್ ಮೊದಲು.
ಅದು ನನಗಲ್ಲ, ನಿನಗ ನಿನ್ ಗಂಡಗ್ ಬರ್ತೈತಿ, ನೀನ ತಗೊಂಡ್ ಹೋಗ್ಬೇಕಾದ್ರ.
ಅಕ್ಕಾರ ನೀವು ಬಹಳ ಬಾಯಿ ಮಾಡ್ಬೇಡ್ರಿ, ನಿಮ್ ಕೈ ಮುಗಿತೀನಿ. ನಾನ ಇಲ್ಲಿ ಬರ್ಲಿಲ್ಲ ಅಂದ್ರೆ ಆ ಮಗ ಇಕ್ಕಿಂದ್ರ ಯಾಕೆ ನೋಡ್ತಿದ್ದ, ನಾನು ನನ್ನ ಸಲ ಇಕ್ಕಿರ ಯಾಕೆ ಗಸ್ತಿದ್ದ? ನೀವು ಹೋಗ್ಬಿಡ್ರಿ ಅಕ್ಕಾರ, ನೀವು ಹೋಗ್ಬಿಡ್ರಿ. ಈಗ ನೀ ಏನ್ ತಗೋ, ಚರ್ಗಿ ತಗೋ, ನೀನ್ ತಗೋರ ಹೋಗುನ.
ಗಂಡ ಹೆಂಡತಿ ಬಾಳ್ ನಾಟಕ ಮಾಡ್ತಾರ ಹಾದ್ರಿಗಿತ್ ರಂಡ್ಯಾರ.
ಎಷ್ಟು ಶಟ್ಟದ ಹೊಕ್ಕಾಳ. ಏ ಮಾಮ, ನೀನ್ ಸ್ವಲ್ಪ ನಾಚಿಕೆ ಮಾನವರೇದ ಐತಿಲ್ಲ? ಇಲ್ಲ ಇಲ್ಲಿನೂ ಬೆನ್ ಹತ್ತಿ ಬರುದನ? ಯಾವನ್ ಜೋಡಿ ರೋಡ್ ಹೋಗ್ತಿದ್ದಾನ? ಇಲ್ಲಿ ಬಂದಿ ಒಗ್ಯಾನ್ ಒಗ್ಯಾಕ್ ಹೋದ್ರು ಬರ್ತಿ, ಸಂಡಾಸ್ಕ್ ಹೋದ್ರು ಬರ್ತಿ, ನೀರ್ ತರಾಕ್ ಹೋದ್ರು ಬರ್ತಿ, ಕಟ್ಗಿ ತರಾಕ್ ಹೋದ್ರು ಬರ್ತಿ. ಇಲ್ಲ ನಿನ್ ಸಂಶಯ ಅನ್ನೋದ್ ನೀ ತಲ್ಯಾಗ ಅದು ಬಂದ ಬಿಟ್ಟೈತಿ. ಹಿಂಗ್ ಮಾಡಾಕತ್ರ ಬಗೆ ಹರುದಿಲ್ಲದ. ನಾ ಹೋಗ್ ನಮ್ಮ ಅವಾಗ ಹೇಳ್ಬಿಡ್ತೀನಿ.
ಏ ಇಲ್ಲ, ಹಂಗೆಲ್ಲಾ ಹೇಳ್ಬೇಡ, ನನ್ ಮಾತ್ ಕೇಳ.
ಬಾನಿ
ಏ ಹಂಗಿಲ್ಲ, ನೀವು ಒಬ್ಬಕ್ಕೆ ಅಕ್ಕಿ ಅಂತ ನಾನ್ ನಿನಗ ಜೋಡ್ ಬಂದೀನಿ, ನಾನ್ ನಿನ್ ಮ್ಯಾಗ ಸಂಶಯ ಹಿಡ್ದಿಲ್ಲ.
ಬಾನಿ, ಗೊತ್ತೈತಿ ಹೇಳ ಮಾಮ.
ಏ ಯಪ್ಪೋ, ಎಲ್ಲಿಕ್ಕಿ ನನಗ ಹೈರಾಣಕ್ ಹಾಕ್ತಾಳನ, ಸುಮ್ ಕುಂದ್ರ ಹೇಳ್ಬೇಡ ನಿಮ್ಮ ಅವ್ವಗ.
ಬಾ, ನಿಂದ ಐತಿನ.
ಇವತ್ತಿಂದ್ರ ಹಂಗ ಮಾಡಲ್ ಬಿಡು ದೀಪ, ನಿನ್ ಕಾಲ್ ಮುಗಿತೀನಿ ಬಿಡು ದೀಪ.
ಬಾ ಅಂತ ಹೇಳ್ತೀನಿ, ಕೊಡ್ತೀನಿ ನೋಡಿ ಈಗ. ಗಪ್ಪ ಬರ್ತಿಲ್ಲ.
ಯಪ್ಪೋ, ಇಲ್ಲಿ ಇಲ್ಲಿ ಬಿಡು ದೀಪ, ನನ್ ಮಾತು ದೀಪ.
ಅವ್ವ, ಏ ಅವ್ವ, ಬಾ ಇಲ್ಲಿ.
ನೀ ಹೇಳ್ಬೇಡ, ಹೇಳ್ಬೇಡ, ಅತ್ತಿ ಮುಂದೆ ಹೇಳ್ಬೇಡ ಬಿಡು ದೀಪ.
ಯವ್ವ ಬಾ ಇಲ್ಲಿ. ಯವ್ವ ಬಾ ಇಲ್ಲಿ, ನಾಳೆ ಏನೋ ಮಾಡ್ಯಾರ, ಬಾ ಇಲ್ಲಿ.
ದೀಪ ನನ್ ಕೇಳ ದೀಪ, ದೀಪ ಇಲ್ಲ ಇಲ್ಲ, ನನ್ ಮಾತ್
ಯವ್ವ ಬಾ ಇಲ್ಲಿ.
ಯಾಕೆ ಯಾಕೆ ಏನಾಯ್ತು ಏನಾಯ್ತು?
ದೀಪ ದೀಪ ಹತ್ತಾರ ಇಲ್ಲ ಇಲ್ಲ ಇಲ್ರಿ ಇಲ್ರಿ ಅತ್ತಾರ, ಏನೂ ಆಗಿಲ್ಲ.
ಏ ಏನಾಯ್ತು? ಯಾಕ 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 ಯಾಕ
ದೀಪ ಸುಮ್ ಕುಂದ್ರ.
ಏ ಸುಮ್ನೆ ಇಡ್ತೇನೆ, ಇಲ್ಲಿ ಕೊಡ್ತೀನಿ ನೋಡಂದ.
ಯಾಕೆ ಏನಾಗೈತಿ?
ಯವ್ವ ಇವಂದ ಒಂದ ಯಾಡ ಈ ಹಾಟ್ಯಾನ್ ಮಗಂದ ಅರ್ಬಿ ಹೋಗ್ಯಾಕ ಹೋದ್ರ ಹಿಂದ್ ಬರ್ತಾನ, ಬಾಂಡೆ ತಿಕ್ಕಾಕ್ ಹೋದ್ರ ಹಿಂದ್ ಬರ್ತಾನ, ಕಟಿಗಿ ತರಾಕ್ ಹೋದ್ರ ಹಿಂದ್ ಬರ್ತಾನ, ಸಂಡಾಸ್ಕ್ ಹೋದ್ರ ಹಿಂದ್ ಬರ್ತಾನ.
ಹಾ ಹಾ
ಅಟ್ಟ ಸಂಶಯ ಗಡಿ. ಅಣ್ಣ ತಮ್ಮ ಅಂದ್ರು ಕೇಳುದಿಲ್ಲ, ಕಾಕಾ ಆತಾರ ಅನ್ನೋದು ಸ್ವಲ್ಪ ನೋಡಂಗಿಲ್ಲ. ಏಕ ಏ ಅವನ್ ಜೋಡಿ ಮಾತಾಡ್ಬೇಡ, ಇವನ್ ಜೋಡಿ ಮಾತಾಡ್ಬೇಡ, ಬರೇ ಸಂಶಯ ಬರೇ ಸಂಶಯ, ಸಾಕ್ ಸಾಕಾಗೈತಿ. ನೀ ಬರೇ ನೀ ಕೊಟ್ಟಿ ಒಂದ್ ಕಾರಣಕ್ಕ ಸುಮ್ನೆ ಹೋಲ್ ಬಿಡು, ನಮ್ಮ ಅವ್ವ ಕೊಟ್ಟಾಳ ನಿನ್ ಮುಖ ನೋಡ್ ನಡ್ಕೊಂಡ್ ಹೊಂಟೇನಿ, ನಿನ್ ಒಂದ್ ಮಾತು ಹೇಳಾರ್ದಂಗ ಇಟ್ಟೆಲ್ಲ ಕಾರ್ಬಾರ್ ಮಾಡ್ತಾನ ನೀವ.
ಹಿಂಗೆಲ್ಲ ಇಷ್ಟೆಲ್ಲ ಮಾಡಿದ್ನಾ ನೀವ? ಲಾ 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 ಲಾ. ಏ ನಿನ್ನ ಹುಗಿದ್ ಬಂದ್ ಹುಗ್ಗಿ ಉಣ್ಲಿ. ಆ ನನ್ನ ಮಗಳು ಬಂಗಾರ ಇದ್ದಂಗೈತಿ. ನಾನ್ ಅವತ್ತ ಅಂದ್ಕಂಡೆ, ನೀ ನನ್ನ ಮನಿಗ್ ಬರ ಮುಂದ ನನ್ನ ಮಗಳು ಯಾಕೋ ಒಣಗಿದಂಗ ಆಗ್ಯಾಳ, ಏನೋ ಕಿತಾಪತಿ ನಡ್ಸಿ ನೀನು ಅಂತ ನಾ ಅಂದ್ಕೊಂಡಿದ್ದೆ. ಇರ್ಲಿ, ಅಳಿಯಾದನ ಒಂದಷ್ಟು ಹೊಲ ಐತಿ, ಮಾಡ್ಕೊಂಡ್ ತಿಂತಾಳ ಅಂತ ಹೇಳಿ ಕೊಟ್ಟಿದ್ದು ನಂದ ತಪ್ಪಾಗೋಯ್ತು. ಆ ಹುಡುಗಿ ಇಷ್ಟೆಲ್ಲ ಟಾರ್ಚರ್ ಮಾಡಿದ್ಯಾ ನೀನು, ಟಾರ್ಚರ್ ಕೊಟ್ಟಿದ್ಯಾ? ನೀನು ಹೋಗುದು ಬರ್ಲಿ, ನಿನ್ ಹೆಜ್ಜಾಗ ಸಜ್ಜಿ ಬಿತ್ತಲಿ, ನಿನ್ ಕುಣ್ಯಾಗ ಇಟ್ಕೊಂಡು ಬಂದ್ ಬರ್ಲಿ. ಲಾಲ ಲಾಲ ನಿನ್ ಬಾರಿ ಬಾಯಿಲೆ ಹೇಳಿದ್ರ ಸಾಲದು. ತಡಿ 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 ಮಾಡ್ತೀನಿ ತಡಿ.
ದೀಪ
ಕಸಬರಿಗೆ ಹಿಂಗ ಹಿಂದ ಮಾಡಿ ಗಂಟ್ಲಾಗ ತುರುಕ್ತೀನಿ ಮಗನ. ನಿನ್ನ ನಿನ್ನ ನಿನ್ನ
ಅತ್ತಾರ ಇಲ್ಲ, ನಿಮ್ ಕಾಲು ಬಿದ್ದು ನಾ ಇನ್ನೊಮ್ಮೆ ಈ ಕೆಲಸ ಮಾಡೋದಿಲ್ರಿ
ನಿನ್ನ ಏನ್ ಮಾಡ್ತೀನಿ? ಮಾಡೋದ್ ಮಾಡೋದ್ ಮಾಡಿ ಬಿಟ್ಟಿದ್ದೀನಿ.
ಅತ್ತ ಇಲ್ರಿ, ನಾ
ಲಾವ್ ಒಂದು ದಿನ ಕನ್ನಡ ನಿನ್ನ ಮಕ್ಕ ಚಂದ ನೋಡ್ಕೊಂಡ್ಯಾ ನೋಡ್ಕೊಂಡ್ಯಾ? ಲಾವ್ ನಿನ್ ಗಂಟ್ಲಾಗ ಕಸಬರಿಗೆ ತುರುಕಟ್ಟು ಸಿಟ್ಟೈತಿ ನೋಡ್ ನನಗ. ಆ ಮಕ ಅನ್ನೋದು ನಾಯಿನ ಪಳತೆಗೈತಿ ನನ್ನ ಮಗನ, ಬಾಡ್ಯಾರ ಮಗನ, ಬಾಡ್ಯಾರ ಮಗನ. ಲೋ ನಿನಗೆ ಯಾರನ್ನ ಊರ ಕನ್ಯೆ ಕೊಡ್ತಿದ್ರ? ಕೊಡ್ತಿದ್ರ ಕಲ್ಯಾಣ? ಏನ ಒಂಟಿ ಬೇವರ್ಸಿ ನನ್ ಮಗ ಹೆಂಗೋ ಮಾಡ್ಕೊಂಡ್ ತಿಂತಾನ ಅಂತ ಬಂಗಾರದಂತ ನನ್ನ ಮಗನ ಕಟ್ಕೊ ಪಟಾಕಿನ ನೋಡ್ತೀನಿ. ಆ ಹುಡುಗಿನ ಕಟ್ಕೋತೀನಿ, ಚಂದಾಗಿ ಬಾಳೆ ಮಾಡ್ಕೊಂತಿಲ್ಲ.
ಈಗ ಮಾಡ್ಕೊಂತಿರ್ತೀನ್ರಿ ಅತ್ತಾರ. ದೀಪ ನೀವು ಕಾಲು ಬಿದ್ದೀನಿ ಹೇಳಿ
ನಿನ್ನ ಬಾಡ್ಯ ಏನ್ ಮಾಡ್ಕೊಂಡ್ ತಿಂತೀಯ? ಏನ್ ಮಾಡ್ಕೊಂಡ್ ತಿಂತಿ?
ಅತ್ತಾರ ಮಾಡ್ಕೊಂತ ತಪ್ಪಾಗಿತ್ರ.
ನಿನ್ನ ಮಕ್ಕಳಿಗೆ ಯಾವ್ದಾರ ಹೆಂಗಸರು ಬೀಳ್ತಾರ? ಕರಿಯಲ್ಲ ಕರಿ, ಯಾರನ್ನ ಕರಿ ನೋಡನ್ ಬರ್ತಾರ. ಬರ್ತಾರ ಬರ್ತಾರ. ಚುಚ್ಚಿ ಬಿಡ್ತೀನಿ ನೋಡು. ಹಿಂಗ ಚುಚ್ಚಿದೆ ನಿನ್ನ ಕಣ್ಣಾಗ ಹಾಲು ಮುಕ್ಕಳೆ ಹಿಂಗ ಹೊರ ಬರ್ಬೇಕು, ಹಂಗ ಚುಚ್ಚಿ ಬಿಡ್ತೀನಿ ನಿನ್ನ. ಅವ್ನ್ ಹೇಳ್ತಾ ನೀವ ಮಾತ. ಆ ಹುಡುಗಿ ಹೋದ ಹೆಣ್ಮಕ್ಳು ಹೇಳೋ ಜಾಗದಾಗ ಹೋಗಿ ಅಲ್ಲ, ಅಲ್ಲಿ ಹೋಗಿ ಹೆಣ್ಮಕ್ಳು ಮುಕ್ಕಳಿ ಕೊಳಿತಿದ್ದೇನು ನಿನ್ನ ಹೋಗೋದು ಬರ್ಲಿ ಏನ?
ದೀಪ ದೀಪ ದೀಪ
ನೀನ ಎದು ಕೊಡಕತ್ತಿ?
ಎದಕ್ ಮಾಡಾಕತ್ತಿ?
ನಿನ್ರಿ
ಏನ?
ನಿನ್ನ ಗೊತ್ತ ಅಲ್ಲ ಹೇಳ್ತಾರೆ ಕೇಳ.
ಬಿಡಿ ಬಿಡಿ, ಏನ್ ಮಾಡ್ಯಾನ?
ನೀ ಎಷ್ಟ್ ಅಂಗ್ಲಾಚಿದೆಲ್ಲ ನನ್ನ ಕೂಸ, ನನ್ನ ಮಗಳ್ ನಿನ ಕೊಡು ಅಂತ ನಾನ್ ತಲೆ ಕೆಡಿಸ್ಕೊಳ್ಳಿಲ್ಲ ಅವತ್ತು. ಈ ಅದನಲ್ಲ ಈ ಕರಿ ಮಾರ್ಯಾಗ ಮಗ್ಗರಿಲಿ, ಈ ಕರಿ ಬೋಗಣಿ ಮಕ್ಕದವನಿಗೆ ಏನ ಪಾಪ, ಅಯ್ಯೋ ಪಾಪ ಅಂತ ಹೇಳಿ ಮಗಳು ಕೊಟ್ಟು ತಪ್ಪು ಮಾಡಿದೆ. ಆ ಹುಡುಗಿ ಹೋದಲ್ಲಿ ಹೋದ್ನ್ಯಾ, ಬಂದಲ್ಲಿ ಬನ್ನಿ, ಯಾರು ಕೂಡ ಮಾತಾಡಿದ್ರೆ ಸಂಶಯ ಕಟ್ಟಿದ್ನ ಮಾಡಿ ಅವ್ರಿಗೆ
ನಾನ ಮೊದಲ ಹೇಳಿದ ಈ ಬಡ್ಸಿ ಮಗ ಕೊಡ್ಬೇಡ, ನಾ ಕೊಟ್ರ ಆ ಬಂಗಾರ ಗಿಂಡಿ ಜೋಪಾನ ಮಾಡ್ದಂಗ ಮಾಡ್ತಿದ್ದೆ ಆಕಿನ್ನ.
ಹೇಳಿದ್ವಿ ನೋಡಪ್ಪ, ಆಗೋಗ್ಯದಲ್ಲೋ, ಏನ್ ಮಾಡ್ಲಿ ಈಗ?
ಆ ಇದ ಸಿಕ್ಕಿದ್ದ ಚಾನ್ಸ್ ಬರೋಬ್ಬರಿ ಟೈಮ್ ಸಿಕ್ಕತ್ ನನಗ. ಈ ಮಗನ್ ಹೆಂಗಾರ ಮಾಡಿ ಒದ್ದು ಹೊರಗ್ ಹಾಕಿ ಆಕಿನ್ ನಾನ ಮಾಡ್ಕೋತೀನಿ. ಏ ಅಕ್ಕ, ನೀ ಯಾಕ್ ಚಿಂತೆ ಮಾಡ್ತೀನಿ?
ಹಾ
ನಿಮ್ ತಮ್ಮ ನಾ ಇರುವಾಗ ಈ ತಾಳಿ ಹರ್ದವನ್ ಮ್ಯಾಗ ಹೋಗ್ಯಾನ ಏನ, ನಾನ ಬಂಗಾರ ತಾಳಿ ಕಟ್ಟಿ ನಾ ಚಂದಾಗ ನೋಡ್ಕೋತೀನಿ ಆಕಿಗೆ.
ಹಾ ಹಾ ಹಾ
ಮಂಗಳೂರ್ ಕರ್ಕೊಂಡ್ ಹೋಗ್ತೀನಿ ಇವತ್ತ.
ಮಂಗಳ ಇವ್ನ
ಸರಿ, ತೀರಾ ಏನ್ ಬುದ್ಧಿ ಹೇಳ್ತೀಯ, ನಾನ ಬೈದ್ ಬುದ್ಧಿ ಬೀಳತ್ತಿ ಅಂದ್ರ ನನ್ ಗಂಡ ನೀ ಏನ್ ಒಳ್ಳೆ ಹೊಡ್ಯಾಕತ್ತಿ ಅಲ್ಲ, ಅದೇನಾರ ಇರ್ತೈತಿ ಇಲ್ ತೀರಾ? ಪಾಪ್ ಕೂಸಿಗ್ ಹೆಂಗ್ ಆಗ್ಬಾರ್ದ ಅಟ್ ಹೊಡ್ದ ಹೊಡ್ಯಾಕತ್ತಿ.
ಕೂಸ ಯಾವ
ಆ ಮತ್ತೆ ಪಾಪ್ ನನ್ ಜೋಡಿ ಅಟ್ಟ ಸಂಶಯ ಪಡ್ತಾನ ಅಂದ್ರ ನೀ ಏನ್ ತೀರಾ ಅಂತ ಪರಿ ಏನ ತೀರಾ ಮಾಡುದ?
ಅಲ್ಲೇ ನೀ ಹೇಳಕ್ ಹೋದಲ್ಲಿ ಬರ್ತಾನವ.
ಅವ್ವ ಇರಲಕ್ ಇಬ್ರು ನನ್ ಗಂಡ ಹೆಂಡತಿ ಅದ ನಡ್ಬಾರ್ಕದ, ನೀ ಎಲ್ಲಾ ಹಂಗೆಲ್ಲಾ ಮಾಡಾಕ್ ಹೋಗ್ಬೇಡ. ನಾ ಈಗ ಹೇಳ್ತೀನ, ಬೈದಟ್ಟ ಬುದ್ಧಿ ಮಾತ್ ಹೇಳುದಿರ್ತೈತಿ, ತೀರಾ ಹಂಗ್ ಹೊಡಿದಿರ್ತೈತನ? ಬೇಕಾ ಬಿಟ್ಟಿ ಹೊಡ್ದ ಹೊಡ್ಯಾತಿ.
ನೋಡ್ ನೋಡ್ ವಿಚಾರ ಮಾಡ, ನಾ ಚಂದ ನೋಡ್ಕೋ.
ಏ ನೀನ್ ಕೊಟ್ಟ ಬಿಡ್ತೀನಿ, ಕಡೆ ಕಡೆ. ಏ ಮಂದಿ ಹೆಂಗಸರಿಗೆ ತಾಳಿ ಕಟ್ಟೋನಿ ಗಂಡ್ಸತ್ತಾರೇನ? ಜೋಗ್ಯ ಅಂತಾರ ಜೋಗ್ಯ. ಅವ್ವ ಹೇಳ್ತೀನ್ ಕೇಳ, ನನ್ ಗಂಡ ಸಂಶಯ ಪಡೋದಕ್ಕ ನನ್ ಒಳ್ಳೇದಕ್ಕ ಏನ, ಅವ್ ನನ್ ಮ್ಯಾಗ ಪ್ರೀತಿ ಇಟ್ಟಿದಕ್ಕ ಸಂಶಯ ಪಡ್ತಾನ. ಓ ನಡ್ರಿ, ಇಂಥವ್ರ ಮನ್ಯಾಗ ಏನ್ ಇರ್ತೀರಿ, ಬರ್ರಿ. ಒಟ್ಟೆ ಬರದಿಲ್ಲ ನಿಮ್ ಮನಿಗ.
ಅಲ್ಲ.
ನೋಡ್ರಿ, ನಮ್ಮ ಮಾವ ಮತ್ತೆ ನಮ್ಮ ಅವ್ವ ಅಂದಿದ್ದ ಎಲ್ಲಾ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ಅವ್ರ ಮಾಡಿದ್ದೆಲ್ಲ ನೀವ್ ಹೆಂಗ್ ಇರ್ತೀರಿ ಹಂಗೆ ಇರ್ತೀನ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ ಇರ್ತೀನ.
ದೇವ್ರೇ, ತಾಯಿಕ್ಕಿಂತ ಹೆಚ್ಚು ಪ್ರೀತಿ ಮಾಡೋ ನನ್ನ ಹೆಂಡತಿನ ನಾಯಿಕ್ಕಿಂತ ಕೀಳುವಾಗಿ ನೋಡಿಬಿಟ್ಟೆ ನಾನು. ಯಾವ ಹುಡುಗಿಗೂ ನನ್ನಂಥ ಪಾಪಿಷ್ಟ ಗಂಡ ಯಾರಿಗೂ ಸಿಗಬಾರ್ದು. ಇನ್ನು ಮುಂದಾದರೂ ನನ್ನ ಹೆಂಡತಿನ ರಾಣಿ ಥರ ಸಾಕ್ತೀನಿ. ಮುಂದಿನ ಎಪಿಸೋಡ್ದಲ್ಲಿ ಮತ್ತೆ ನಾನು ನನ್ನ ಹೆಂಡತಿ ಬರ್ತೀವಿ. ನಮಸ್ಕಾರ.